ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಅಜ್ಜಿನಡ್ಕ ಕೋಟೆಕಾರು ಗ್ರಾಮವಾದಂತಹ ಅಜ್ಜಿನಡ್ಕ ಪ್ರದೇಶದಲ್ಲಿ ತಾಜುಲ್ ಉಲಮಾ ಎಜುಕೇಷನ್ ಸೆಂಟರ್ ಮತ್ತು K M J S Y S S S F ಇದರ ಜಂಟಿ ಆಶ್ರಯದಲ್ಲಿ ಅಕ್ಟೋಬರ್ ಐದು ಅಂದರೆ ನಾಳೆ ಶನಿವಾರ ಕುರ್ರತು ಸಾದಾತ್ ಕೂರತಂಗಲ್ ವೇದಿಕೆಯಲ್ಲಿ ಮದನಿಯ ಮಜ್ಲಿಸ್ ಹಾಗೂ ಗ್ರ್ಯಾಂಡ್ ಮೌಲಿದ್ ಸಮಾರೋಪ ಸಮಾರಂಭ ನಡೆಯಲಿದೆ. ಮಧ್ಯಾಹ್ನ ನಾಳೆ ಶನಿವಾರ ಮಧ್ಯಾಹ್ನ ಎರಡು ಗಂಟೆಗೆ ತಾಜುಲ್ ಉಲಮಾ ಎಜುಕೇಷನ್ ಸೆಂಟರ್ ವಿದ್ಯಾರ್ಥಿಗಳಿಂದ ವಿವಿಧ ಮೀಲಾದ್ ಕಾರ್ಯಕ್ರಮಗಳು ನಡೆಯಲಿದೆ. ಕಾರ್ಯಕ್ರಮವನ್ನು ಬಹುಮಾನ್ಯರಾದ ಕೇಸ್ರೋಡ್ ಸಂಯುಕ್ತ ನಾಯಿಬ್ ಖಾಜಿಯವರಾದಂತಹ ಕೆ ಪಿ ಹುಸೇನ್ ಸೈದಿ ಕೇಸ್ರೋಡ್ ಉಸ್ತಾದ್ರವರು ಉದ್ಘಾಟಿಸಲಿದ್ದಾರೆ. ಸಮಾರಂಭದ ಅಧ್ಯಕ್ಷತೆಯನ್ನು ಇಬ್ರಾಹಿಂ ಸಿ ಎಚ್ ವಹಿಸಲಿದ್ದಾರೆ. ಕಳೆದ ಒಂದು ತಿಂಗಳಿನಿಂದ ಅಂದರೆ ರಬಿಯುಲ್ ಅವ್ವಲ್ ಒಂದರಿಂದ ತಾಜುಲ್ ಉಲಮಾ ಎಜುಕೇಷನ್ ಸೆಂಟರ್ನಲ್ಲಿ ಹಾಗೂ ಅಜ್ಜಿನಡ್ಕ ಪ್ರದೇಶದ ಎಲ್ಲ ಮನೆ ಮನೆಗಳಲ್ಲಿ ನಡೆಯುತ್ತಿದ್ದಂತಹ ಮೌಲಿದ್ ಮಜ್ಲಿಸಿನ ಸಮಾರೋಪ ಸಮಾರಂಭ ಸಂಜೆ ನಾಲ್ಕು ಗಂಟೆಗೆ ಬಹುಮಾನ್ಯರಾದ ಇಬ್ರಾಹಿಂ ಫೈಜಿ ಉಚ್ಚಿಲ ನಾನೂರ ಏಳು ಜುಮಾ ಮಸೀದಿ ಮುದರಿಸರ ನೇತೃತ್ವದಲ್ಲಿ ಹಲವು ಉಲಮಾ ಉಮರಾಗಳ ಉಪಸ್ಥಿತಿಯಲ್ಲಿ ನಡೆಯಲಿದೆ. ಅದೇ ರೀತಿ ನಾಳೆ ಅಂದರೆ ಶನಿವಾರ ಅಕ್ಟೋಬರ್ ಐದು ಶನಿವಾರ ಸಂಜೆ ಏಳು ಗಂಟೆಗೆ ಮುಖ್ಯ ಕಾರ್ಯಕ್ರಮವಾದಂತಹ ಆತ್ಮೀಯ ಮದನೀಯ ಮಜ್ಲಿಸ್ ಬಹು ಅಬ್ದುಲ್ ಲತೀಫ್ ಸಕಾಫಿ ಕಾಂತಪುರ ಮುಸ್ತಾದ್ರವರ ನೇತೃತ್ವದಲ್ಲಿ ನಡೆಯಲಿದೆ. ಆತ್ಮೀಯ ಮಜ್ಲಿಸ್ ಅಂದರೆ ಕರ್ನಾಟಕ ಮತ್ತು ಕೇರಳದಲ್ಲಿ ಪ್ರಖ್ಯಾತಿ ಪಡೆದಂತಹ ಆತ್ಮೀಯವಾದ ಮಜ್ಲಿಸ್. ಹಲವಾರು ಜನ ಮನಸ್ಸುಗಳನ್ನು ಆತ್ಮೀಯತೆಯ ಹಾದಿಯಲ್ಲಿ ಕೊಂಡು ಹೋದ ಹಾಗೂ ಹಲವಾರು ನೊಂದ ಮನಸ್ಸುಗಳಿಗೆ ಆಶ್ವಾಸನೆ ನೀಡುವಂತಹ ಆತ್ಮೀಯ ಮಜ್ಲಿಸ್ ಮದನೀಯ ಮಜ್ಲಿಸ್ ಆಗಿದೆ. ಅದೇ ರೀತಿ ರಾತ್ರಿ ಒಂಬತ್ತು ಮೂವತ್ತು ಗಂಟೆಗೆ ನಡೆಯುವ ಸಮಾರೋಪ ಸಮಾರಂಭದಲ್ಲಿ ಹಲವಾರು ರಾಜಕೀಯ ಧಾರ್ಮಿಕ ನೇತಾರರು ಭಾಗವಹಿಸಲಿದ್ದಾರೆ. ಹಾಗೂ ಇಂದಿನ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸ್ವಾಗತ ಸಮಿತಿಯ ಚೇರ್ಮನ್ ಆದಂತಹ ಸಂಚಾಲಕರಾದಂತಹ ಇಬ್ರಾಹಿಂ ಸಿ ಎಚ್ ಅವರು ಇದ್ದಾರೆ ನಮ್ಮೊಂದಿಗೆ. ಅದೇ ರೀತಿ ಕರ್ನಾಟಕ ಮುಸ್ಲಿಂ ಜಮಾತ್ ಅಜ್ಜಿನಡ್ಕ ಅಧ್ಯಕ್ಷರಾದಂತಹ ಹಮ್ಜಾ ಕೋಟೆಕಾರ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅದೇ ರೀತಿ ಎಸ್ ವಿ ಎಸ್ ಸುನ್ನಿ ಯುವಜನ ಸಂಘ ಇದರ ಅಧ್ಯಕ್ಷರಾದಂತಹ ಕಮಾಲ್ ರವರು ಕೂಡ ನಮ್ಮೊಂದಿಗಿದ್ದಾರೆ. ಅದೇ ರೀತಿ ಎಸ್ ಎಸ್ ಎಫ್ ನಾಯಕರಾದಂತಹ ಮುಸ್ತಫಾ ಕೆ ಪಿ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಹಾಗೂ ಸ್ವಾಗತ ಸಮಿತಿ ಸದಸ್ಯರಾದ ನಾಸಿರ್ ಅಜ್ಜಿನಡ್ಕ ಕೂಡ ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಈ ಮೂಲಕ ಈ ಪತ್ರಿಕಾಗೋಷ್ಠಿಯ ಮೂಲಕ ನಿಮ್ಮೆಲ್ಲರಿಗೆ ತಿಳಿಸುವುದೇನೆಂದರೆ ನಮ್ಮ ಈ ಕಾರ್ಯಕ್ರಮದ ಯಶಸ್ವಿಗೆ ಹಾಗೂ ವಿಜಯಕ್ಕೆ ಬೇಕಾಗಿ ತಮ್ಮೆಲ್ಲರನ್ನು ಈ ಮೂಲಕ ಆಮಂತ್ರಿಸುತ್ತಿದ್ದೇವೆ, ಆಹ್ವಾನಿಸುತ್ತಿದ್ದೇವೆ.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್. K M J S Y S S S F Ajjanadka ಶಾಖೆಯಲ್ಲಿ ಶಾಖೆಯಲ್ಲಿ ನಾವು ಹೆಚ್ಚು ಕಮ್ಮಿ ಹದಿನೇಳು ವರ್ಷದಿಂದ ರಬಿಯುಲ್ ಅವ್ವಲ್ ನಮ್ಮ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮದಿನ ಆಚರಣೆಯ ಪ್ರಯುಕ್ತ ರಬಿಯುಲ್ ಅವ್ವಲ್ ಒಂದು ಜಾಂದು ಒಂದರಿಂದ ಮೂವತ್ತರ ತನಕ ಆ ಸಂಭ್ರಮವನ್ನು ಆಚರಿಸುತ್ತಾ ಬರ್ತಾ ಇದ್ದೇವೆ. ಅದರ ಸಮಾರೋಪ ಸಮಾರಂಭ ಎಂಬ ಆ ದಿವಸ ಅಂದರೆ ಅಕ್ಟೋಬರ್ ಐದು ಐದನೇ ದಿವಸ ಶನಿವಾರ ಎರಡು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ನಡೆಯುವ ಕೆಲವು ಮಕ್ಕಳ ಕಾರ್ಯಕ್ರಮ, ಉಸ್ತಾದರವರವರ ಅನುಮೋದನೆ, ಅದೇ ಪ್ರಕಾರ ಅವರ ವಾಗ್ಮಿಯ ವಾಗ್ಮಿಯವರು ಇದ್ದಾರೆ. ಅದೆಲ್ಲ ಕೂಡ ಸಾಯಂಕಾಲ ಐದು ಗಂಟೆ ಆರು ಗಂಟೆಯೊಳಗೆ ಮುಗಿಸಿ ನಮ್ಮ ನಾಲ್ಕು ಗಂಟೆ ಆಗುವುದರ ಒಳಗೆ ಬಾಕಿ ಮಕ್ಕಳ ಕಾರ್ಯಕ್ರಮಗಳನ್ನು ಮುಗಿಸಿ ನಾಲ್ಕು ಗಂಟೆಗೆ ಈ ರಬಿ ಉಲ್ ಅವ್ವಲ್ ತಿಂಬಳ ತಿಂಗಳ ಮೌಲೂದ್ ಆಚರಣೆಯ ಸಮಾರ ಸಮಾರೋಪ ಸಮಾರಂಭದ ಆ ಬೃಹತ್ ಮೌಲದ್ ಮಜ್ಲಿಸ್ ನಡೆಯಲಿದ್ದು, ಅದಕ್ಕೆ ನಮ್ಮ ನೇತಾರರಾದಂತಹ ಕೆ ಸಿ ರೋಡ್ ಹುಸೇನ್ ಸೈದಿ ಉಸ್ತಾದರವರು ನೇತೃತ್ವ ನೀಡಲಿದ್ದಾರೆ, ದುವಾ ಆಶೀರ್ವದಿಸಲಿದ್ದಾರೆ. ಅದು ಮುಗಿದು ಕೊನೆಗೆ ಆರು ಗಂಟೆ ಆರೂವರೆ ಗಂಟೆಯಿಂದ ನಮ್ಮ ಅಂದರೆ ಮಗರಿಬ್ ನಮಾಜ್ ಬಳಿಕ ಕೇರಳದಲ್ಲೂ ಮಾತ್ರವಲ್ಲ ಈ ಇಂಡಿಯಾದೊಳಗೆಯೂ ಎಲ್ಲ ಪ್ರಸಿದ್ಧರಾದಂತಹ ಮದಿಲ್ ಮಜ ಮದನೀಯ ಮಜ್ಲಿಸಿನ ತಾರ ಬಹುಮಾನ್ಯರಾದ ಅಬ್ದುಲ್ ಲತೀಫ್ ಸಕಾಫಿ ಕಾಂತಪುರಂ ಅವರಿಂದ ಆತ್ಮೀಯ ಮಜ್ಲಿಸ್ ನಡೆಯಲಿದ್ದು, ಅದಕ್ಕೆ ಎಲ್ಲರೂ ಬಂದು ಸಹಕರಿಸಬೇಕೆಂದು ಈ ಪ್ರೋಗ್ರಾಮಿನ ಚೇರ್ಮನರಾದ ಅಂತ ನೆಲೆಯಲ್ಲಿ ನಾನು ನಿಮ್ಮನ್ನು ಕಳಕಳಿಯಿಂದ ಆಮಂತ್ರಿಸುತ್ತಿದ್ದೇನೆ. ಎಲ್ಲರಿಗೂ ನಮ್ಮ ಕೆಳ ಎಲ್ಲ ಜಾಗಗಳಿಗೂ ನಾವು ನಮ್ಮ ಇದರ ಪೋಸ್ಟರ್ ಮತ್ತು ನೋಟಿಸುಗಳನ್ನು ಹಂಚಿದ್ದೇವೆ. ಅದು ಸಿಗದವರು ಕೂಡ ಇದನ್ನು ನೋಡಿ ಬಂದು ಆ ಆತ್ಮೀಯ ಮಜ್ಲಿಸಿನಲ್ಲಿ ಸಹಕರಿಸಬೇಕೆಂದು ಕೇಳಿಕೊಳ್ಳುತ್ತಾ, ಇದು ಮುಂದೆ ಇನ್ನು ಮುಂದಕ್ಕೂ ನಮಗೆ ಇಂತಹ ಕಾರ್ಯಕ್ರಮ ಕ್ರಮಗಳು ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಂಡು ಬರಲು ಸರ್ವಶಕ್ತನಾದ ಅಲ್ಲಾಹು ತೌಫೀಕ್ ನೀಡಲಿ ಅಂತ ಹೇಳಿ ಮುಗಿಸುತ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಮ್.